ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ವ್ಯವಸ್ಥಿತವಾಗಿ ಮಾಡಿದ್ದ ಹಿನ್ನೆಲೆ ಗೌರವ ಕಾರ್ಯಕ್ರಮ ನಡೆಸಲಾಯಿತು. ದೇವನಹಳ್ಳಿ ತಾಲೂಕು ತಹಸೀಲ್ದಾರ್ ಅವರಿಗೆ ದಲಿತ ಸಮುದಾಯಗಳಿಂದ ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಹಸೀಲ್ದಾರ್ ಹೆಚ್.ಬಾಲಕೃಷ್ಣ ಮತ್ತು ಇ.ಒ.ಶ್ರೀನಾಥ್ ಗೌಡರವರಿಗೆ ಸನ್ಮಾನ ಮಾಡಿ ಗೌರವ ಸಲ್ಲಿಸಲಾಯಿತು. ರಾಜ್ಯದ ಇತರೆ ತಾಲೂಕುಗಳಿಗಿಂತ ಅತ್ಯಂತ ಯಶಸ್ವಿಯಾಗಿ ಅಂಬೇಡ್ಕರ್ ಜಯಂತಿ ಆಚರಿಸಲಾಗಿದೆ. ಈ ಕಾರ್ಯಕ್ರಮದ ಪ್ರತಿ ಹಂತದಲ್ಲಿಯೂ ಮುಂದೆ ನಿಂತು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಸಚಿವ ಕೆಎಚ್ ಮುನಿಯಪ್ಪರವರು ಸಹ ತಹಸೀಲ್ದಾರ್ ಅವರಿಗೆ ಪ್ರಶಂಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳನ್ನು ಇದೇ ರೀತಿ ಯಶಸ್ವಿಗೊಳಿಸಬೇಕು. ದೇವನಹಳ್ಳಿ ಕ್ಷೇತ್ರದ ಎಲ್ಲಾ ದಲಿತ ಸಂಘಟನಾ ನಾಯಕರಿಂದ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕಚೇರಿ ಎದುರು ಗೌರವ. ಕ್ಯಾಮರಾಮನ್ ಚರಣ್ ಜೊತೆ Raju Agastya Budigere, M M K news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ nine three five three seven three six zero six two.
ಸಮ್ಮುಖದಲ್ಲಿ ಅವ್ರಿಗೆ ಒಂದು ಒಂದು ಅಭಿನಂದನೆ ಸಲ್ಲಿಸೋದ್ರ ಮುಖೇನ ಅವರು ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ಇನ್ನೂ ಹೆಚ್ಚಾಗಿ ಆ ಒಂದು ಸೇವೆ ಸಲ್ಲಿಸಲಿ ಅಂತ ಹೇಳ್ತಾ ನಾವು ಅವರಿಗೆ ವಂದನೆ ತಿಳಿಸ್ತಾ ಇದ್ದೀವಿ.
ಜನ ಈ ತರ
ಈ ದಿನ ನನ್ನ ಇತಿಹಾಸದಲ್ಲಿ ಫಸ್ಟ್ ನಮ್ಮ ಸಂಘ ಸಂಸ್ಥೆಗಳು ಮತ್ತೆ ಸಂಘಟನೆಗಳವರು ಮತ್ತೆ ನಮ್ಮ ದೇವನಹಳ್ಳಿ ತಾಲೂಕಿನ ಎಲ್ಲಾ ಪ್ರಮುಖ ಮೇಲ್ಪಂಕ್ತಿಯ ಮುಖಂಡರುಗಳು ಬಂದು ಎಲ್ಲ ನೋಡಿ ಒಬ್ರಿಗೊಬ್ರು ಮಾತಾಡ್ಕೊಂಡ್ಬಂದು ನಮ್ಮ ಒಬ್ಬ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರಾದ ನನಗೂ, ಉಪಾಧ್ಯಕ್ಷರಾದಂತ ನಮ್ಮ ಯುವ ಸಾಹೇಬರಿಗೂ, ಸಮಾಜ ಕಲ್ಯಾಣಾಧಿಕಾರಿಗಳಿಗೂ ಸನ್ಮಾನ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಸಾಹೇಬ್ರದ್ದು ಮತ್ತೆ ಡಾಕ್ಟರ್ ಜಗಜೀವನ್ ಭೀಮರಾವ್ ಸಾಹೇಬ್ರದ್ದು ಇಬ್ಬರದು ಸೇರಿ ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ನೀವು ಆಚರಣೆ ಮಾಡಿದ್ರಿ. ನಮ್ಗೆ ಇಡೀ ತಾಲೂಕಿನಲ್ಲೇ ನಮ್ಗೆ ಬಹಳ ಖುಷಿ ಆಗೋಯ್ತು. ಹಬ್ಬದ ರೀತಿ ವಾತಾವರಣ ಮಾಡಿದ್ರಿ. ಇದು ನಾವು ಅನ್ಕೊಂಡಿದ್ಕಿಂತ ಮೀರಿ ಚೆನ್ನಾಗ್ ಮಾಡಿದ್ರಿ ಕಾರ್ಯಕ್ರಮಗಳು ಅಂದ್ಬಿಟ್ಟು ಎಲ್ಲ ಅಭಿನಂದನೆ ಮಾಡಿದ್ರಿಂದ ನಾನು ಅಭಿಮಾನ ಉಕ್ಕೇರಿದೆ ನನಗೂ. ಏನಾದ್ರು ಇನ್ನೂ ಮಾಡ್ಬೇಕು ಹೆಚ್ಚಿಗೆ ಅಂತ. ಈಗ ನಾವು ಸಾಕಷ್ಟು ಮಾಡ್ತಾ ಇರೋದು ನನ್ಗೆ ಇನ್ನೂ ಸಾಲದು ಅನಿಸ್ತಾ ಇದೆ. ಇನ್ನೊಂದಷ್ಟು ನಿವೇಶನಗಳಾಗ್ಬೋದು, ಇನ್ನೂ ಮತ್ತೆ ಆ ಬಡ ಬಗ್ಗರದೆಲ್ಲ ನಾವು ಉಚಿತವಾಗಿ ಕೆಲಸಗಳು ಮಾಡ್ಕೊಡೋದಾಗ್ಲಿ. ನಾನು ಈಗೂ ಅದೇ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಂಟುವರೆಗೆ ಬಂದ್ಬಿಟ್ರೆ ಇಲ್ಲಿ ಆಫೀಸಲ್ಲಿ ಇಲ್ಲಿಂದ ಸ್ವಚ್ಛತಾ ಕಾರ್ಯಗಳಿಂದ ಸ್ಟಾರ್ಟ್ ಮಾಡ್ಕೊಂಡೋಗಿ ಸಾಕಷ್ಟು ಬದಲಾವಣೆಗಳು ತಾವು ನೋಡಿದಿರಿ. ಆ ಒಂದು ಇದು ನೋಡಿ ಈಗ ಎಲ್ಲಾ ಈಗ ನಿಂತ್ಕೊಬೇಕು, ನಮ್ ಹಿಂದ್- ಹಿಂಭಾಗ ನಮ್ಗೆ ಸನ್ಮಾನ ಮಾಡ್ಬೇಕು ಅಂತ ಏನಾನ ಒಂದು ನಮ್ಮ ಈ ಸಂಘಟನೆಗಳ ಮುಖಂಡರುಗಳ ಒಂದು ತೀರ್ಮಾನ ಮಾಡೋರು ಅಂದ್ರೆ ಸಾಮಾನ್ಯವಾಗಿ ಅಷ್ಟು ಈಸಿಯಾಗಿ ಮಾಡಲ್ಲ ಅವರು. ಯೋಚನೆ ಮಾಡಿ ಮಾಡೋದವ್ರು. ಈ ವ್ಯಕ್ತಿಗೆ ಅರ್ಹನ ಅಥವಾ ಅಲ್ಲ ಅಂತ ನೋಡಿ ನಮ್ಗೆ ಒಂದು ಅರ್ಹ ಅಂತ ಅನ್ಸಾಗ ನಮ್ಗೆ ಈ ತರ ಸನ್ಮಾನ ಮಾಡಿದ್ದು ನಮ್ಗೆ ಎಲ್ಲ ಒಂದ್ ಕಡೆ ಅವ್ರದ್ದು ಒಂದು ಋಣ ಅಂತ ಅನಿಸ್ತಾ ಇದೆ ನನ್ಗೆ.
ನಡೆದಿರುವಂತಹ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಗ್ಬೋದು, ಅಂಬೇಡ್ಕರ್ ಅವರ ಜಯಂತಿ ಆಗ್ಬೋದು, ನಮ್ಮ ತಾಲೂಕಿನಲ್ಲಿ ಒಬ್ಬ ಹಬ್ಬದ ವಾತಾವರಣ ರೀತಿಯಲ್ಲಿ ಸತತವಾಗಿ ಒಂದು ವಾರದಿಂದ ಹದಿನೈದು ದಿವಸಗಳ ಒಂದು ವಾರದ ಶ್ರಮ, ತಹಶೀಲ್ದಾರ್ ಅವರ ಶ್ರಮದಿಂದ ನಿನ್ನೆ ಹಬ್ಬದ ರೀತಿಯಲ್ಲಿ ಅಂಬೇಡ್ಕರ್ ಜಯಂತಿ, ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಮಾಡಿದ್ದಾರೆ.
ನಾವು ನೋಡಿದ ಹಾಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ತಾಲೂಕಿನಲ್ಲಿ, ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ ನಡೆದಿರುವಂತ ಅಂಬೇಡ್ಕರ್ ಜಯಂತಿ ಆಗ್ಬೋದು, ಜಗಜೀವನ್ ರಾಮರ ಜಯಂತಿ ಎಲ್ಲಿ ನಡೆದಿಲ್ಲ ಅಂತ ಒಂದು ಮನೋಭಾವನೆ ನಮ್ಮ ತಾಲೂಕಿನ ಜನತೆಗೆ ಮೂಡಿರುವಂತ ವಿಷಯ. ಈ ಹಂಗಾಗ್ಬಿಟ್ಟು ನಾವು ಈ ನಮ್ಮ ತಹಶೀಲ್ದಾರ್ ಅವರಿಗೆ ಏನಾನ ಒಂದು ನಮ್ಮ ಸಮುದಾಯ ಅಂದ್ರೆ ಎಸ್ ಸಿ ಕಡೆಯಿಂದ, ನಮ್ಮ ಜನಾಂಗದವ್ರ ಕಡೆಯಿಂದ ಎಲ್ಲಾರು ಸೇರಿ ಒಂದು ಮುಖಂಡರುಗಳು, ಲೀಡರ್ಗಳು ಎಲ್ಲ ಸೇರಿ ಒಂದು ಸಣ್ಣದಾಗಿ ಒಂದು ಸನ್ಮಾನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮುಖಂಡರುಗಳನ್ನೆಲ್ಲ ಕೇಳಿದಾಗ, ಆಯ್ತು ನಾವು ಎಲ್ಲ ಹೋಗಿ ಮಾಡೋಣ, ಒಳ್ಳೆ ಕೆಲಸ ಮಾಡಿದ್ದಾರೆ ತಹಶೀಲ್ದಾರ್ ಸಾಹೇಬ್ರು, ರಾತ್ರಿ ಹತ್ತು ಗಂಟೆವರೆಗೂ ಇಲ್ಲೇ ಇದ್ದಿ ಲೈಟ್ ಅರೇಂಜ್ಮೆಂಟ್ಸು, ಹೂಗಳ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ, ನಾವು ಕಣ್ಣಾರ ನೋಡಿದ್ದೀರಿ ಅಂತ ಹೇಳ್ಬಿಟ್ಟು ಅವರು ಎಲ್ಲ ಒಪ್ಪಿ ಈ ದಿನ ಬಂದು ನಮ್ಮ ತಹಶೀಲ್ದಾರ್ ಸಾಹೇಬ್ರಿಗೆ ನಮ್ಮ ಕೈಲಾದಂತ ಒಂದು ಸನ್ಮಾನ ಮಾಡಿದ್ದೀರಿ. ಹಂಗಾಗ್ಬಿಟ್ಟು ಇನ್ನ ಮುಂದಿನ ದಿನಗಳಲ್ಲಿ ತಹಶೀಲ್ದಾರ್ ಅವರು ಒಳ್ಳೆ ಕೆಲಸ ಮಾಡ್ಲಿ, ನಾ ಮಾಡ್ತಾನೆ ಇರ್ಲಿ ಅಂತ ಹೇಳ್ಬಿಟ್ಟು ಕೇಳ್ತಾ ನಾನು ನಿಮ್ಮ ಮಾತು ಮುಗಿಸ್ತಾ.